ಓಡಿ ಓಡಿ ಬಂದು ಅಣಿಗೆ ನೀಡಿ ನೀಡಿ ಡಿಡಿಕ್ಕ, ಆ ಡಿಡಿಕ್ಕ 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 ಅಂತ ಆ ಡಿಡಿ ಆಡೇನೆ ರಂಗ ಡಿಡಿ ಆಡ್ಯಾನೆ. ಅಯ್ಯೋ ಅಯ್ಯೋ, ನಮ್ಮಮ್ಮ ವರಮಹಾಲಕ್ಷ್ಮಿ ಮಾಡಿತ್ತು ಕರ್ಜಿಕಾಯಿ ಅಂತಾನೆ, ನಾಲ್ಕು ಐದು ಒಂದೇ ಸತಿ ತಿಂದ್ಬಿಟ್ಟೆ. ಅದೇ ಅಯ್ಯಪ್ಪನೇ, ಎಣ್ಣೆಗೆ ಬೇಸು ಅಂದ್ರೆ ಎಣ್ಣೆನೇ ಹಾಕಿ ಕರೆದು ಮಾಡೈತೆ ಕರ್ಜಿಕಾಯ. ಇದನ್ ತಿಂದು ಕೆಮ್ಮು ನೆಗಡಿ ಹತ್ಕೊಂಡು ಬ್ಯಾಡವಲ್ಲ ನನ್ನ ಕತೆ. ಈಗೇನ ಕೆಮ್ಮು ನೆಗಡಿ ಆತು ಅಂದ್ರೆ ಮೊಬೈಲ್ ಹಿಡ್ಕೊಂಡ್ ಗೇಮ್ ಮಾಡ್ಕೊಂಡ್ ಕುಕಂತ, ಅದಕ್ಕೆ ಕೆಮ್ಮು ನೆಗಡಿ ಆಗೈತೆ ಅಂತಾರೆ. ನೀನ್ ಮಾಡಿರೋ ಅಡುಗೆಯಿಂದ ಕಣಮ್ಮ ಆಗಿದ್ದು ಅಂದ್ರೆ ಕೇಳಲ್ಲ. ಓ ಎಲ್ಲನ ಬೀದಿಗೆ ಹಾಯ್ಕೊಂಡ್ ತಿಂದು ಬಂದಿದ್ದ ಪಂಡ್ರಪಟ್ಟು, ಅದಕ್ಕೆ ಹಿಂಗ್ ಕೆಮ್ಮು ನೆಗಡಿ ಆಗೈತೆ ಅಂತಾರೆ. ಇವ್ರಿಗೆ ಏನು ಅಂತ ಹೇಳೋಣ? ಮೊನ್ನೆ ಕುತ್ಕೆ ನೈತೈತೆ ಒಂದೇ ಕಡೆಗ್ ಮನೆ ಕೆಂಡು ಅಂತ ಹೇಳಿದ್ರೆ, ಇನ್ನೊಂದ್ರ ಒಟ್ಟಿಗೆ ಮೊಬೈಲ್ ಹಿಡ್ಕ ಸುರಿಯೋಕೈತೆ ಅಂತಾರೆ. ಏನು ಅಂತ ಹೇಳೋಣ? ಏನ್ ಹೇಳಿರು ಆ ಮೊಬೈಲು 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 ಅಂತಾರೆ. ಆ ಮೊಬೈಲ್ಗೂ ಕುತ್ಕೆ ನೋವು ಏನು ಏನ್ ಸಂಬಂಧ? ಇವ್ರಿಗೆ ಗೊತ್ತಾಗಲ್ವೇನಪ್ಪ? ಆ.
ಲೇ ಪಾಪ ಮಂಜಣ್ಣ, ಯಾರವರು ಹಾಡು ಹೇಳ್ತಿದ್ರು? ಎಂತ ಚೆನ್ನಾಗಿ ಹಾಡು ಹೇಳ್ತಿದ್ರು ಕಣ. ನಾನೆಲ್ಲ ಸೋಮ್ ಬಂದ್ಲೇನೋ ಅಂತ ಬಂದೆ, ನೀನೇ ಹಾಡು ಹೇಳ್ತಿದ್ದನು?
ನೋಡು ನೋಡು, ನಮ್ಮ ಅಜ್ಜಿಗೆ ಏಟಿರ್ಬೇಕು. ಹಾ, ಇಲ್ಲಿಗೆ ಸೋಮ ಅಬ್ಳೇನೆ ಹಾಡು ಹೇಳೋದು? ಹಾ, ನಂಗೇನ್ ಕಂಠ ಇಲ್ವಾ? ಹಾ, ಅಂದ ಇಲ್ವಾ, ಚಂದ ಇಲ್ವಾ, ಕಡಕ ಇಲ್ವಾ, ಕದರಾಗಿಲ್ವಾ, ವಾಯಿಸ್ ಇಲ್ವಾ? ಹಾ, ನಮ್ಮ ಬಾಯಿಗೆ ಹಾಡ್ ಬರಲ್ವಾ? ಈಗ ಇಂಥರಿಂದ ನಮ್ಮ ಆ, ಎಂತದದ ನಮ್ಮ ಪ್ರತಿಭೆಗಳೆಲ್ಲ ಈಗ ಈಗ ಇಂಥರಿಂದ ಹಂಗೆ ಮ್ಯಾಕ್ ಹೋಗ್ದಲೆ ಹಂಗ ಹಂಗೆ ಹಂಗೆ ಚಳಿಕೆ ಹೋಗ್ತಾ ಇರ್ತವೆ. ಹ್ಮ್ ಅಲ್ಲ ಕಣಜ್ಜಿ, ನಿನಗೆ ಸೋಮಿ ಒಬ್ಳು ಬಾಯಾಗೇನೆ ಹಾಡು ನೀನ್ ಕಿವಿ ಒಳಗ್ ತೂರೋದು? ನಮ್ ಬಾಯಾಗಿಂದ ಬಂದ್ರೆ ಹಾಡು ಅಂತ ಅನ್ಸಲ್ವೇ? ಆ ಸೋಮ್ ಬಂದ್ಲೇನೆ ಅಂತ ಬಂದಿದ್ದಲ್ಲ ನೀನು.
ವಾ, ಅಲ್ಲ ಕಣ ಪಾಪ, ಅವಳು ಒಬ್ಳೆ ಅಲ್ವೇ ಚಂದ ಹಾಡು ಹೇಳೋದು ನಮ್ಮ ಊರ್ನಾಗೆ? ಹಾಂ, ಅವಳೇ ಹಾಡು ಹೇಳ್ತಾವಳು ಏನೋ ಅಂತನ ನಾನು ತಿಳ್ಕೊಂಡು. ನಿಂದೆ ಹಾಡು. ಅಯ್ಯೋ, ನಾನು ಕಿವಿಗೂ ಯಾಕನ ಆ, ಗುಗ್ಗೆ ಪಗ್ಗೆ ಜಾಸ್ತಿ ಸೇರ್ಕೊಂಡಿರ್ಬೇಕು ಕಣ. ಯಾಕ ನೀನ್ ಹಾಡು ಹೇಳಿರೋನು ಸೋಮ್ ಹೇಳ್ದಂಗೆ ಚೆನ್ನಾಗಿ ಕೇಳಿಸ್ತೈತಿ. ಹ್ಞೂ, ಫಸ್ಟು ಆ ಏರ್ಪಿನ್ವ ಪಾರ್ಪಿನ್ವ ತಕೊಂಡು ಗುಗ್ಗೆ ತಕ್ಕೊಬೇಕು.
ಆ, ಅದೇ ನೀನ್ ಸರಿಯಾಗಿದೆಯಾ ಕಣಜಿ. ಹೋದ ವರ್ಷ ಯಾರಿಗ್ ಬಂದಿದ್ದು? ಸ್ವಾಮಿಗೆ ಬಂದಿದ್ದು. ಪ್ರತಿಭಾ ಕಾರಂಜಿಗೆ ಹಾಡು ಹೇಳಿದ್ದು ಪ್ರೈಜು ನನಗ್ ಬಂದಿದ್ದು. ಆ, ಏನವಳ ಅಬ್ಲೆ, ನಾನೇನೋ ಹಾಡು ಹೇಳೋದನ್ನ ಕಮ್ಮಿ ಮಾಡಿದೀನಿ ಅಷ್ಟೇ. ಪಾಪಚಿ ಅವಳೊಂಚೂರು ಹಾಡು ಹೇಳೋದನ್ನ ಜನ ಕೇಳಿಸ್ಕೊಂಬ್ಲಿ ಅಂತಾನ. ಅದಕ್ಕೆ ಓಹೋ ಏನವಳು, ನಮ್ಮೂರಿನ ವಿಜಯ ಪ್ರಕಾಶ್ ಅಮ್ಮಂಗೆ ಹೇಳ್ತಾ ನೀನು. ಆ, ಆ, ವಿಜಯ ಪ್ರಕಾಶ್ ಗಂಡಸ್ರಲ್ವೇ? ನಮ್ಮೂರಿನ ಎಸ್ ಎಸ್ ಜಾನಕಿ ಅಮ್ಮಂಗೆ ಹೇಳ್ತಾ. ಕುಕ್ಕರ್ಸ್ಕೊಳ್ಳಿ ಸಾಕು.
ಹೇ ಕುಕ್ಕರ್ಸ್ಕೇಳ ಕಂಡವ್ರಿ. ಆಹಾ, ಹೋದ ವರ್ಷ ಏನ ಹುಡ್ಗಿ ಹಾಡು ಹೇಳ್ದಲೇನ, ನೀನ್ ಹಾಡು ಹೇಳಿ ಗೆದ್ಕೊಂಡ್ ಬಂದ್ಬಿಟ್ಟವನು ಯಾವ್ದೋ ಒಂದು ಅಪರೂಪಕ್ಕೆ. ಅದನ್ನೇನ್ ಇದ್ದ ತಕನ ಎತ್ತಾಡಿಸ್ತಾನ ಹಂಗೇನ ಒಂದ್ ವರ್ಷ ಆದ್ರನು.
ಯಪ್ಪ, ಊರಾಗೆಲ್ಲ ಮನ್ ಚೆನ್ನಾಗ್ ಕಾಡ್ ಹೇಳ್ತಾನೆ, ಮನ್ ಚೆನ್ನಾಗ್ ಕಾಡ್ ಹೇಳ್ತಾನೆ ಅಂತಾರೆ. ನಮ್ಮನೆಗೆ ನನ್ನ ನಂಬಲ್ವಲ್ಲಪ್ಪ ದೇವ್ರೇ. ಅಯ್ಯಮ್ಮ.
ಹ್ಮ್ ಆಗ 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 ಆಲೆನ ಕೆಹೋ ಕೆಹೋ ಶುರು ಆಗೈತೆ. ಈಸ್ ದಿನ ಒಂದ್ ಎರಡು ದಿನ ತಪ್ಪಿತ್ತು ಹೆಂಗನ, ಈಗ ಇದಕ್ಕಿದ್ದಂಗೆ ಆಲೆ ತಿರ್ಗಾ ಯಾಕನ ಅಣ್ಣ ಯಾರೋ ಕೆಮ್ಮು ಬಿಸಾಕ್ತಾವ್ರೆ. ಎಲ್ಲಿ ಐಸ್ ಕಂಡಿ ತಿಂದ್ರ ಇಲ್ಲ ಗೋಬಿ ಮಂಚೂರಿ ಎಂತದ ಗೂಬೆನ ಗೋಬಿನ ಅದನ್ ತಿಂದ್ರ ಇಲ್ಲ ಪಾನಿಪುರಿ ಪಾನಿಪುರಿ ಅದೆಂತೆಂತದ ಬತ್ತೈತ್ ನೋಡು, ಕೆರ್ಕೊಂಡು ಪರ್ಕೊಂಡು ನೀರ ಪರ ತುಂಬಿಸಿ ಕೊಡ್ತಾರ ನೋಡು, ಅದನ್ ತಿಂದ್ರ.
ಅಯ್ಯ, ಏ ಪುಟ್ಟಂಗಮ್ಮ, ಅದು ಯಾವ ಪುರಿನೂ ತಿಂದಿಲ್ಲ ನಾನು. ನೀನ್ ನೀನ್ ಸೊಸೆ ಮಾಡಿರ್ಲಿಲ್ಲ ಕರ್ಜಿಕಾಯ, ಅದನ್ ತಿಂದು ನನಗೆ ಕೆಮ್ಮಾಗಿರೋದು. ಎಣ್ಣೆ ಉಯ್ದಿಕ್ಕೈತೆ, ಅವ ಎಣ್ಣೆ ಕರ್ದು ಸೋಸದ್ ಬಿಟ್ಟು ಹಂಗಂಗೆ ತೆಗ್ದು ಹಾಕೈತಿ ಅಮ್ಮಯ್ಯ. ನಾನ್ ಹಂಗೆ ತಿಂದೆ, ಎಣ್ಣೆ ಅಂಶ ಹೋತಲ್ಲ ಬಟ್ಟೆ ಒಳಗೆ, ಕೆಮ್ಮು ಆಗ್ಬಿಟ್ಟೈತೆ ಕಣಜಿ.
ಅಲ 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 ನುಸ್ಕುನ್ನಿಕಾಯೇ ಅಲ್ವಲ್ಲ. ಹಾ, ಆ ಉಳ್ಬಿದ್ದಿರೋ ಮಂಚೂರಿ ಗುಂಚೂರಿ ತಿಂತೀಯ, ಅದನ್ ತಿಂದ್ರೆ ಹತ್ತು ಆಗಲ್ಲ. ಆ ಕೆರ್ಕೊಂಡು ಪರ್ಕೊಂಡುನು ಯಾತ್ಯಾದ್ಕೋ ಕಲಸಿ ತೆಗೆದು ಕೊಡ್ತಾರ, ಅದನ್ ತಿಂತೀಯ, ಯಾತ್ತು ಆಗಲ್ಲ. ಹಾ, ಮನೆಗ್ ಮಾಡಿರೋ ಕರ್ಜಿಕಾಯಿ ತಿಂದ್ರೆ ನಿನಗೆ ಕೆಮ್ಮಾಕೈತೆ. ತಕಳ ಇಲ್ಲಿ ಎಲ್ಲೆಲ್ಲೆಲ್ಲ ಮೋಟ್ ಬರ್ಲಿತ್ತಲ್ಲ, ಇಲ್ಲಿ ಸಗಣಿ ಸಾರ್ಸೋದು ಎತ್ತೋತದು.
ಆ, ಅದೇ ನಿಜವಾಗ್ಲೂ ಕಣಜಿ, ನಿಜ ನಿಜ ಹೇಳ್ತಿದ್ದೀನಿ ಕಣಜಿ ನಾನು. ಆ, ಆ ಕರ್ಜಿಕಾಯಿ ತಿಂದೆ ನಂಗೆ ಕೆಮ್ಮಾಗಿರೋದು. ಆ, ನಿಮ್ಗೆ ಹೆಂಗ್ ಹೇಳ್ಬೇಕಪ್ಪ?
ತೋಗ್ಲಿತ್ಲಿಂದ ನಾ ಯಾತನ ತಕೊಂಡ್ ರಾಡ್ತೀನಿ ನೋಡು. ತಾಯಿ ನಮ್ಮಮ್ಮ ದೇವ್ರಂತಾಳ ಅವಳು. ಹ್ಮ್, ಅವಳಾಗವತ್ಕೆ ನಿಮ್ಮ ನಿಮ್ ತೆಗೆ ನಿಮ್ಮ ಅಪ್ಪನ್ ತೆಗೆ ಎಷ್ಟು ರೋಸಿರೋನು ಬಂಡ್ಗೆಟ್ಟು ಬದುಕ್ತಾವಳೆ. ಇನ್ಯಾವಳನ ಆಗಿದ್ದಿದ್ರೆ ರಾತ್ರಿ ರಾತ್ರಿ ಹುಡೆಗಳತ್ತೆ ಎತ್ಲನ ದೇಶಾಂತ್ರನ.
ನಾನು ಹೇಳಿದ್ಕು ನೀನು ಕೊಡ್ತಾ ಇರೋ ಉದಾಹರಣೆಗೂ ಏನನ ಸಂಬಂಧ ಐತೆ ನಜ್ಜಿ. ಇದ್ರ ಮ್ಯಾಲ ಏನನ ನಾನು ಮಾತಾಡಿದ್ರೆ ಪೂರ್ತಿ ಪೂರ್ತಿ ಇನ್ನ ಬ್ಯಾರೆ ಬ್ಯಾರೆ ಊರಿಂದೆಲ್ಲ ವಿಷಯ ಬಂದ್ಬಿಡ್ತೈತಿ. ಬ್ಯಾಡ, ಏನನ ಮಾತಾಡ್ಕೊಂಡ್ಲೆ ಒಜ್ಜಿ, ನಾನು ಸುಮ್ಮನಿದ್ರೆ ಒಜ್ಜಿ ಪಾಡಿಗೆ ಬೊಜ್ಜಿ ಹೋಗ್ತೈತಿ ಅಲ್ವೇ? ಕರೆಕ್ಟ್.
ಇಲ್ಲ ಯಾತೋ ಕಂಟು ಹೊಡಿತಾ ಇತ್ತು ಕಣಲ್ಲ ಮಂಜ. ಅಟ್ಲರ್ ಇಟ್ಲರ್ ಯಾರನ್ನ ಹೊಲ್ದಾಗೆ ಪ್ಲಾಸ್ಟಿಕ್ ಸ್ಟಿಕ್ಕಿಗೆ ಬೆಂಕಿ ಕಿಕ್ಕ್ಯಾರ ನೋಡ.
ಕಂಟು ಬತ್ತಿರೋದು ಹೊಲ್ದಾಗ ಅಲ್ಲ ಕಣಂಜಿ, ಒಳಗಡೆಗೆ. ಒಲೆ ಮುಂದೆ ಯಾತನ ಪ್ಲಾಸ್ಟಿಕ್ ಇಂದ ಇಕ್ಕಿದ್ದೆ ನೋಡೋಗು. ಒಲೆ ಉರ್ಕೊಂಡು ಸೌದೆ ಆಸೆಕ್ ಬಂದೈತೇನ.
ಆಗಲೇ ಮುಕ್ಕಡಲೆ ಪಾಪ ಜಗ್ಗಿಕ್ಕಿದ್ದೆ ಕಣೋ ಒಲೆ ಮುಂದೆ. ಹೋದ ವಾರ ಇನ್ನ ತಕೊಂಬಂದಿದ್ದೆಲ್ಲೋ ಶಿರಾ ಸಂತೆಯಿಂದಾನ. ಅಯ್ಯೋ ಬಂಗಾರದಂಗಿತ್ತು, ಏನಾತ ನೋಡ್ತೀನಿ ತಡಿಯಪ್ಪ.
ಯಪ್ಪ, ಮಳೆ ಇದ್ ನಿಂತಂಗಾತು ನಮ್ಮ ಅಜ್ಜಿ ಹೋಗಿದ್ದು. ಅಬ್ಬಬ್ಬ, ಅಯ್ಯೋ ಕೆಮ್ಮೆ ನೆಗಡಿ. ಅಯ್ಯಮ್ಮ ಓಡಿ, ಅಯ್ಯೋ ಈ ಕೆಮ್ಮಿಂದ ಹಾಡು ಹೇಳಕ್ಕಾಗ್ತಿಲ್ಲ. ಓಡಿ ಓಡಿ ಬಂದು ಅಡಿಗೆ ನೀಡಿ ನೀಡಿ ಡಿಡಿಕ್ಕ. ಅರ್ರೇ ಮಂಜುನ ಅಣ್ಣ, ಕ್ಯಾ ಮಂಜುನ ಅಣ್ಣ, ಫುಲ್ ಖುಷಿದು ಒಳಗೆ ಗಾನಾಗೆ ಬಿಡ್ತೈತೆ ಇಲ್ಲ, ಕ್ಯಾ ಸಮಾಚಾರ? ಲೇ ಪಾಶ, ನಾನು ಹಾಡು ಹೇಳ್ತಿರೋದ್ ನೀ ಖುಷಿ ಒಳಗಡೆ ಹಾಡು ಹೇಳ್ತಿದ್ದೀನಿ ಅನ್ನಿಸ್ತೈತೇನೋ? ಲೋ, ನನ್ನ ಕರ್ಜಿಕಾಯಿ ತಿಂದು ಕೆಮ್ಮು ನೆಗಡಿ ಜಾಸ್ತಿ ಆಗೋಗೈತೆ ಕಣೋ ಪಾಶ, ಅದಕ್ಕೆ. ಅರೆ ಅಷ್ಟು ಅಷ್ಟೊಂದು ತಿನ್ಬಿಟ್ಟು ನಿನ್ನ ಹಣ್ಣ ಎಂದು, ಅರೆ ತೋಳ ಕಡಿಮೆಗೆ ತಿನ್ಬೇಕು ಇಲ್ಲ, ಅರೆ ನಾಳೆಗೆ ಇರ್ಸಿದಿದ್ರೆ ಇರ್ತಾ ಇತ್ತು. ಏ ಏಕ್ ದಿನ ಎಲ್ಲ ಬರ್ಕೊಂಡು ಬಿಟ್ಬಿಟ್ಟು ಬ್ಯಾಟಿಂಗ್ ಮಾಡ್ಬಿಡೋಣ ಅಂತ ತಿನ್ಬಿಟ್ಟು, ಅದಕ್ಕೆ ಮುಂದಿನ ಹಣ್ಣ ತೋಳ ಕಮ್ಮು ಕಮ್ಮು ತಿನ್ಬೇಕು. ಬೇಡ ನನ್ನ ಮಗನೇ, ಬೇಡ ನನ್ನ ಮಗನೇ, ನಾನೇನ ಬಂದವನು ಹೇಳ್ಕೊಂಬನ ನಾನು ಕಷ್ಟನ ಅಂದ್ರೆ ಬಂದಿಲ್ಲ, ನನಗೆ ಬುದ್ಧಿವಾದ ಹೇಳ್ತಾನೆ ಅದು ಈ ಲಯನ್ಗೆ. ಹಾ, ಲಯನ್ದು ಸಬ್ಬು ನಿಖಾಲ್ಗೆ ಆಗ್ಬಿಟ್ಟೈತೆ ಇಲ್ಲ, ತಿನ್ಬಿಟ್ಟು ಲಯನ್. ಲಯನ್ಗೆ ಥೋಡ ಕಡಿಮೆ ಕಡಿಮೆಗೆ ತಿನ್ಬೇಕು ಬಂದಿದ್ದ ಹಣ್ಣ. ಆ ಲಯನ್ ನಾಯಿಗೆ ತಿಂದಂಗೆ ತಿನ್ಬಿಟ್ರೆ ಹಿಂಗೆ ಹಾಗೆ. ಎಲ್ಲ ನನ್ನ ಮಗನೇ ಪಾಸ ಏನೋ ಅಂದಿದ್ದು.
ಎಲೆ ಎಲೆ ಎಲೆ, ಯಾಕ್ರಲ್ಲ ಇಬ್ರು ಹಿಂಗ್ ಕಿತ್ತಾಡ್ತೀರಾ? ಹಾ
ಮತ್ತೆ ನೋಡಲ್ಲ ಲೋಕಿ, ಕರ್ಜಿಕಾಯಿ ಜಾಸ್ತಿ ತಿಂದು ಕೆಮ್ಮು ನೆಗಡಿ ಆಗೈತೆ ಕಣ ಪಾಸ ಅಂದ್ರೆ ಕಮ್ಮಿ ತಿನ್ಬೇಕು, ನಾಯಿ ತಿಂದಂಗ್ ತಿಂದ್ರೆ ಇನ್ನೇನಾಕೈತೆ ಅಂತ ಕೇಳ್ತಾನೆ ನೋಡು. ಕರೆಕ್ಟ್
ಕರೆಕ್ಟಾಗೆ ಹೇಳೋನಲ್ಲ, ಅವನು ಹೇಳಿರೋದ್ರ ತಪ್ಪೇ ಆಗ್ತದೈತಿ. ಹ್ಞೂ, ತಿನ್ನೋದ್ನ ಒಂಚೂರ ಆ, ಹಿತವಾಗಿ ಮಿತವಾಗಿ ತಿನ್ಬೇಕು ಅಂತಾನೆ ಮೇಷ್ಟ್ರು ಹೇಳಿಲ್ಲ. ಹಾ, ನೀನ್ ಬರ್ಗೇಟ್ ನಾಯಿ ತಿಂದಂಗೆ ತಿಂದ್ರೆ ಹಾ ಕಣ್ಣನೋ ಇಲ್ಲೋ ಅನ್ನ ರಸ ಕಂಡು ಏಳು ವರ್ಷ ಆಯ್ತು ಅನ್ಮಂಗೆ ಇನ್ನೇನಾಕೈತೆ? ಒಂಚೂರ ಕಮ್ಮಿ ಕಮ್ಮಿ ತಿನ್ಬೇಕು. ಏನ್ ನಿಮ್ಮ ಮನೆಗೆ ನಾಲ್ಕು ಜನ ಅವ್ರೆ, ಹಾ ಬಿಟ್ರೆ ತಿಂದ್ಬಿಡ್ತಾರೆ ಅಮ್ಮಕ್ಕೆ. ಇರೋನೇ ನೀನು ಒಬ್ಬ ನಾಯಿ ಅಂತಾನು, ನೀನೇ ನೀನೇ ತಿಂತೀಯ ತಾನೆ? ನಾಳೆಗೆ ಉಳಿದ್ರು ಅದಕ್ಕೆ ಅದ್ಯಾಕೆ ಒಂದೇ ಸಮ ಎಲ್ಲನ ಭೂತಕ್ಕೆ ಹೋಗಿದ್ದೆ ಬೇಡಲ್ಲೋ. ಗಾಂಧೀಜಿ ಏನ್ ಹೇಳೋರು ಗೊತ್ತೇನಲ್ಲೇ ಮಂಜ? ಆ, ಗೊ- ಗೊತ್ತಿಲ್ಲ. ಆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ನಂಗೂ ಗೊತ್ತಿಲ್ಲ. ಅದಕ್ಕೆ ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಾರ್ದು ಕಣೋ ಮಂಜ. ಆಯ ಕೋತಿ ನನ್ನ ಮಗನೇ, ಬರ್ರಿ. ಅಲ್ಲ ಕಣ್ರಲು, ನೀವು ಮರ್ತೋಗಿದ್ದೀರ ಅಂತನ. ಹಾ, ಓದ್ ಸತಿನ ಓದ್ ಸತಿ ಅಂದ್ರೆ ಹೋದ ವಾರ ಆ, ಈ ಸ್ಕೂಲ್ಗೆ ಹೋಗೋಕೆ ನೋಡಿದ್ವಲ್ರಲ್ಲ, ಜೇನು ಜೇನು ಅದು ಇನ್ನೂ ಐತೋ ಇಲ್ವೋ ನೋಡ್ಕೊಂಬರೋ ಬರ್ರಲ್ಲ. ಈ ಕರೆಕ್ಟ್ ಅಲ್ವೇನಲ್ಲ ಲೋಕಿ, ಮರ್ತೆ ಹೋಗಿದ್ದೀನಿ ಹೋಗಲೆ ಅತ್ತ. ಈ ಹಬ್ಬದಿದ್ರಾಗೆ ಮರ್ತೆ ಹೋಗಿದ್ದೀನತ್ತ. ಹ್ಞೂ, ನಡೀರಿ ನಡೀರಿ, ಯಾರು ಇಲ್ಲ ಹೆಂಗನು ಜಲ್ದು ಹೋಗಿ ಉಡೇಗಿ ನೋಡ್ಕೊಂಡು ಓಡ್ ಬರೋಣ.
ಯಾತದ್ರಲ್ಲ ಪಂಡ್ರ ಪಟ್ಗಳ ಅದು ಉಡೇಗ್ ನೋಡ್ಕೊಂಬರೋದು?